ರಜತ್ ಅವ್ರ ಹೆಸರನ್ನು ತಗೊಳ್ಳೋದು.
ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಮೂಲಕ ವೈಲ್ಡ್ ಆಗಿ ಎಂಟ್ರಿ ಕೊಟ್ಟ ಈ ರಜತ್ ಯಾರು?
ಸರಿ ನನ್ನ ಮಗ ಅಂದ್ರೆ ಯಾರು?
ಯಾರು ಇವರೆಲ್ಲ?
ರಜತಣ್ಣ ರಜತಣ್ಣ, ನೀನು ಹುಡ್ದಾಗಿಂದು ಇದೇ ತರನ ಇಲ್ವಾ ಬಿಗ್ ಬಾಸ್ ಬಂದ್ಮೇಲೆ ಮಾತ್ರ ಚೇಂಜ್ ಆಗಿದ್ಯಾ?
ಹುಡುಗಾಗಿಂದ ಹಿಂಗೆ ಇದ್ದೀನಿ, ಇವಾಗ್ಲೂ ಹಿಂಗೆ ಇದ್ದೀನಿ. ಇನ್ನು ಮುಂದೆ ಇದಕ್ಕಿಂತ ತ್ರಿಬಲ್ ಮಾತಾಡ್ತೀನಿ, ತೋರಿಸ್ತೀನಿ. ಇನ್ನು ಮುಂದೆ ಆಕ್ಚುಲಿ ಆಟ ಶುರು.
ರಜತಣ್ಣ, ನಿನ್ ತಲೆನೇ ಕೆಡ್ಸ್ಕೊಳಕ್ ಹೋಗ್ಬೇಡ. ನಿನಕ್ಕಿಂತ ದೊಡ್ಡ ಮೆಂಟ್ಲು ನಮ್ ಚೈತ್ರಕ್ಕ ಅವಳೆ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಬರೀ ಮಾತಲ್ಲೇ ಮರ್ಡರ್ ಮಾಡ್ತಾಳೆ ನಿನ್ನ.
ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ.
ಬಿಗ್ ಬಾಸ್ ಮನೆಯ ಪಾಸಿಟಿವ್ ಪರಿಮಳ ಗೌತಮಿಯ ಬಾಲ ಹಿಡ್ಕೊಂಡು ಮೂರೊತ್ತು ಅವಳ ಹಿಂದೆ ಸುತ್ತ ಮಂಜಾಣ ಕೊಡಲು ಒಂದೇ ಸಲ ಅಗ್ರೆಸಿವ್ ಆಗಿ ರಜತ್ ಮೇಲೆ ಬಿದ್ಬಿಡ್ತಾನೆ.
ಟಿವಿನಲ್ಲಿ ಗೇಮ್ ನೋಡ್ಕೊಂಡ್ ಬಂದವ್ರದ್ದೆಲ್ಲ ಇದೇ ಕತೆ.
ನೀ ಸಾಚಾ ತರ ಬಂದ್ ಮಾತಾಡ್ತಾ ಇದ್ಯಾ? ನಿನ್ ಸಾಚಾ ಆಟ್ಗಳು ನಾನು ನೋಡ್ಕೊಂಡೆ ಬಂದು ನಾನು ಕುತ್ಕೋ.
ಅಲೇ ಮಂಜಣ್ಣ, ಮುಂದೆ ಏನಾಯ್ತಣ್ಣ ನಿನ್ ಕತೆ?
ಅಯ್ಯೋ.
ಮಂಜಣ್ಣನ ಕೈಲಲ್ಲೇ ಹ್ಯಾಂಡಲ್ ಮಾಡಕ್ಕಾಗಿಲ್ಲ. ಇನ್ನ ಬಿಗ್ ಬಾಸ್ ಅಲ್ಲಿ ಕುನ್ನಿ ಮರಿ ತರ ಓಡಾಡ್ಕೊಂಡಿರೋ ಧನರಾಜು ಹುಲಿ ಮರಿ ತರ ಹೋದ್ರೆ ರಜತನ್ನ ಬುಟ್ಟಾನೆ.
ನಾನು ಎಂತ ತಲ್ಕೆ ನನ್ ಮಗ ಅಂತ ನಿನ್ಗೆ ಇನ್ನ ಗೊತ್ತಿಲ್ಲ. ನನ್ನ ಹತ್ರ ಇವ್ ಆಟ್ಗಳೆಲ್ಲ ಆಡ್ಬೇಡ.
ನಾನು ಆಟ ಆಡಕ್ಕೆ ಬಂದಿದ್ದೀನಿ.
ಲೋ, ಮಗು ಅಂತ ಹೇಳದ್ ನಿನ್ಗೆ ಇದಕ್ಕೆ ಕಣ ಪಾಪು.
ಅಂಕಲ್.
ಪಾಪು.
ಬಾಡಿ ಟೆಂಪರೇಚರ್ ರೈಸ್ ಆಗ್ಬಿಡುತ್ತೆ.
ಅರ್ಥ ಆಯ್ತು ಅನ್ಸುತ್ತೆ.
ರಜತ್ ಅವರು ಕೈಕಾಲು ಮುರಿತೀನಿ ಅಂತಾರೆ, ಬೆದರಿಕೆ ಹಾಕೋರೋ ತರ ಇರುತ್ತೆ.
ನನ್ನ ಮಕ್ಕಕ್ಕೆ ಹಿಂಗ್ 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 ಅಂದಾಗ ಸಾಫ್ಟ್ ಆಗಿ ಇರ್ಲಿಲ್ಲ ಅದು.
ನಂಗೆ ಗೊತ್ತು ಎಷ್ಟು ಸಾಫ್ಟ್ ಆಗಿ ಇದ್ ಮಾಡ್ತೀನಿ.
ಸಾಫ್ಟ್ ಆಗಿ ಅಂದ್ರೆ ಏನು, ಮಗುಗ್ ಮುಟ್ಟೋದ್ರ ಹಿಂಗ್ ಮುಟ್ದ?
ಈ ಸಾಫ್ಟ್ ಹಾರ್ಡ್ ಆದ್ರೆ ಹೆಂಗಿರುತ್ತೆ ಅಂತ ರಜತನ್ನ ತೋರಿಸ್ತಾನೆ, ಇರು ಮರಿ.
ನಿನ್ನೆ ಉಟ್ಬಿಟ್ಟು ಇವಾಗ ಬಂದಿಲ್ಲ ಕಣ ಬಿಗ್ ಬಾಸ್ಗೆ. ನನಗೆ ಹತ್ತಿದ್ದಕ್ಕೆ ನಿನ್ ಮಕ ಮುತಿ ಹೊಡೆದಾಕ್ಬಿಟ್ಟೆ ಆಚೆ ಹೋಗ್ಬೇಕಾಗಿತ್ತು.
ಅದೇನೋ ಮುಖ ಮುತ್ತಿ ಹೊಡಿತೀರಿ ಅಂತ ಹೊಡೀರಿ.
ತಾಕತ್ತಿದ್ರೆ ಇವಾಗ ಮುಟ್ ತೋರ್ಸು, ತೋರಿಸ್ತೀನಿ ಆಮೇಲೆ ಏನಾಗುತ್ತೆ ಅಂತ.
ಮುಟ್ತೀರಾ?
ಮುಟ್ಟಿ.
ನಿನ್ಗಿದು ಬೇಕಾಗಿತ್ತ ಧನರಾಜಣ್ಣ? ಎಲ್ಲೋ ಒಂದ್ ಕಡೆ ಹನುಮಂತನ ಜೊತೆ ಕೂತ್ಕೊಳ್ಳೋದ್ ಬಿಟ್ಬಿಟ್ಟು ಕಾಲ್ ಕೆರ್ಕೊಂಡು ಜಗಳಕ್ಕೆ ಹೋಗುವಂಥದ್ದು ನಿನಗೆ ಬೇಕಾಗಿತ್ತ? ಇಷ್ಟೆಲ್ಲ ಆದ್ಮೇಲೆ ವಾರದ ಕತೆ ಕಿಚ್ಚನ ಜೊತೆ ಸುದೀಪ್ ಅಣ್ಣ ನಿನ್ನ ಸುಮ್ನೆ ಬಿಡ್ತಾನೆ ಅನ್ಕೊಂಡ್ಬಿಟ್ಟಿದ್ಯಾ ರಜತಣ್ಣ?
ತಪ್ಪನ ರಿಪೀಟ್ ಮಾಡಿ.
ನೆಕ್ಸ್ಟ್ ಟೈಮ್ ಒಂದೊಂದು ಬಾಗ್ಲಿದೆ ಹೊರಗಡೆ ಹೋಗಕ್ಕೆ.
No comments, no comments.
ಇದು
ಈ ಬಿಗ್ ಬಾಸ್ ಮನೆ ಅಂದ್ರೆ ಕಚ್ಚಾಟ, ಕೂಗಾಟ, ಕಿಚ್ಚಾಟ. ಆದ್ರೆ ಈ ಕಚ್ಚಾಟ, ಕೂಗಾಟ, ಕಿಚ್ಚಾಟದ ಮಧ್ಯೆ ಒಂದು ಹೊಸ ಬಾಸ್ ಅನ್ನೋ ಟ್ರ್ಯಾಕ್ ಪ್ಲೇ ಆಗ್ತಾ ಇದೆ.
ಇವಾಗ್ಲೂ ಹೇಳ್ತೀನಿ, ನಮ್ಮ ಬಾಸ್ ಇವರು. ಬಾಸ್ ಅಂದಿದ್ದಕ್ಕೆ ಮನೆಯಿಂದ ಆಚೆ ಕಳಿಸ್ತಾರಂತೆ, ಇದಕ್ಕೆ ನಮ್ಮ ಬಾಸ್ ಇವರು.
ಹೊರಗಡೆ ಹೋಗೋದಕ್ಕೆ ಹಾಕೊಂಡಿದ್ದಾರೆ.
ಬಾಸ್, ನಾನು ಇವಾಗ್ಲೂ ಹೇಳ್ತೇನೆ ಕೇಳಿಸ್ಕೊಳ್ರಿ, ನಿಮ್ನ ಮನೆ ಕಳ್ಸೋವರೆಗೂ ನಾನು ಹೋಗಲ್ಲ ಬಾ.
ಈ ಬಿಗ್ ಬಾಸ್ ಮನೆಯಲ್ಲಿ ಯಾವ್ದಾದ್ರು ಒಂದು ಇರಿಟೇಟಿಂಗ್ ಕ್ಯಾರೆಕ್ಟರ್ ಇದೆ ಅಂದ್ರೆ ಚೈತ್ರ ಕುಂದಾಪುರ. ಚೈತ್ರ ಕುಂದಾಪುರ ಫ್ಯಾನ್ಸ್ ಎಲ್ಲ ಬೇಜಾರ್ ಮಾಡ್ಕೊಂಡ್ರು ಪರವಾಗಿಲ್ಲ, ನಮಗೆ ಆ ಎಮ್ಮನ್ ಮಾತು ಸ್ವಲ್ಪ ಇರಿಟೇಟ್ ಅನ್ಸುತ್ತೆ. ಬರೀ ಮಾತೈತೆ ಅಂತ ಬರೀ ಮಾತ್ ಖರ್ಚು ಮಾಡೋ ಈ ಚೈತ್ರ ಕುಂದಾಪುರ, ಈ ಕೋಪಿಷ್ಟ ರಜತ್ ಕಾಮಿಡಿ ನೋಡ್ಕೊಂಬರೋಣ ಬನ್ನಿ.
ಸರ್, ಆ ತರ ಪ್ರೋಮೋ ಕೊಟ್ಟು ನನ್ನ ತಾಯಿನೂ ನಾನು ಕೇಳ್ಕೊಡಕ್ಕಾಗಲ್ಲ ಸರ್. ಏನ್ ಸರ್ ಕೊಟ್ಟಿದೀಯ ಅಮ್ಮ ನಿನ್ನೆ? ಅಯ್ಯಪ್ಪ.
ಏನ್ ಮಾಡಿದ್ರು ತೋರಿಸಿ.
ಸರ್, ಬಿದ್ದು ಉಳ್ಳಾಡಿ ಹೋಗ ಅವ್ನ ಕಾಲ್ಸೊಂದೆಲ್ಲ ತುರ್ಕೊಂಡು, ಅಯ್ಯಪ್ಪ. ತೋರ್ಸೋದು ಸರ್, ನನಗೆ ಆ ಲೆವೆಲ್ ಬರಲ್ಲ ಸರ್.
ತೋರಿಸಿ.
ಸರ್, ಬಿದ್ದು ಉಳ್ಳಾಡ್ಬಿಟ್ರು ಸರ್.
ನಾನಿನ್ನು ಬಿಡಲಾರೆ ಅನಂತ್ನಾಗ್ ಅವರ ಸಿನಿಮಾ ನೋಡಿದಾಗಿಂದ ಭಯ ಸರ್. ಚಿಕ್ಕ ವಯಸ್ಸಿರ್ಬೇಕಾದ್ರೆ ಆ ಸಿನಿಮಾ ನೋಡಿದ್ದೆ.
2 ಅವರ್ ತೋರ್ಸೋ ಸಿನಿಮಾದಲ್ಲಿ 2 ನಿಮಿಷ ಬರೋ ಸೀನ್ ನೋಡಿ ನೀನ್ ಭಯ ಪಟ್ರೆ, 3 ತಿಂಗಳಿಂದ ನಿನ್ನ ಸೌಂಡ್ ಕೇಳಿ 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 ನಿನ್ನ ನರ ಕೊಡ್ರೆ ಕಾಣಿಸೋ ನರ ನೋಡಿ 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 ನಮ್ಗಿನ್ನಷ್ಟು ಭಯ ಆಗಿರುತ್ತೆ, ನಮ್ಗಿನ್ನಷ್ಟು ಕಿವಿ ತೂತೋಗಿರುತ್ತೆ ಅಂತ ಸ್ವಲ್ಪ ಅರ್ಥ ಮಾಡ್ಕೊಳಕ್ ಅಕ್ಕ.
ಇರಿ ಒಂದ್ ನಿಮಿಷ.
ಚೈತ್ರಾಗೆ ಮಂತ್ರ ಹಾಕಕ್ ಬರುತ್ತೆ.
ನನ್ ಮೋಸ್ಟ್ಲಿ ನಾನು ಇಲ್ಲಿಂದ ಹೊರಗಡೆ ಹೋಗ್ಬೇಕು, ನನ್ ಮಂತ್ರವಾದಿ ಮಾಡಿರ್ತಾರೆ ಅನ್ಸುತ್ತೆ.
ಇವಾಗ ಹೇಳ್ತೇನೆ ಕೇಳಿಸ್ಕೊಳ್ರಿ, ನಿಮ್ನ ಮನೆ ಕಳ್ಸೋವರೆಗೂ ನಾನು ಹೋಗಲ್ಲ ಬಾ.
ಇಲ್ಲ, ನಾನು ಮಾತಾಡಲ್ಲ ಇವತ್ತು.
ಯಾಕೆ ಮಾತಾಡಲ್ಲ ಇವತ್ತು?
ಇಲ್ಲ, ಆಗಲ್ಲ, ಮಾತಾಡೋ ಪರಿಸ್ಥಿತಿ ಇಲ್ಲ.
No comments, no comments.
ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
I don't say nonsense.
ಎರಡನೇ ಭಾಗ ವೆಯ್ಟ್ ಮಾಡ್ಬೇಕು ನಾವು.
ಬರೀ ಇಂಥದೆಯಾ?
ನೀನು ಕೂಲ್ಡ್ ಆಗಿರು ನಂಜಪ್ಪ, ನೀನು ಕೂಲ್ಡ್ ಆಗಿರು, ಕೂಲ್ಡ್ ಆಗಿರು.
ಆಯ್ತು ಬಿಡು.